ಆಸೆ ತುಂಬಿ ನಂತರ ಇವಳಿಗೆ ತಾಳಿಲ್ಲ ತಾಳಿಲ್ಲ ತಾಯಾಗ ಬಗ್ಗೆ ಬಹಳ ದಿನಗಳ ನಂತರ ಲೇ ಬಡದಕರಿ ಈ ನಾಗೇಂದ್ರ ಮುಟ್ಟಲಂತ ಮಾತನಾಡಿದ್ರೆ ಇವಳಿಗೆ ಗಂಡನು ಆತಳ ಈ ಮೌನಕ್ಕೆ ರೂಪಕ್ಕೆ ಬಿದ್ದ ಮಿಂಡನು.
ಲೇ ಸಾವುಕಾರ, ಸಾಯಿಸಿ ಬಿಡುವೆ ಬಡವ, ಸಂಬಂಧ ಬೆಲೆ ಗೊತ್ತಿಲ್ಲ ಸನ್ಯಾಸಿ ನೀನು. ನಿನಗೇನು ಗೊತ್ತಲೇ ಅಣ್ಣ ತಂಗಿನ ಮಮಕಾರ? ಛೀ, ಮಾನವ ಕುಲಕ್ಕೆ ತೆಗೆ ತರಬೇಕಾದ್ರೆ ಸ್ವಾಮಿ ನೀನು. ನಿನಗೆ ನಿನಗೆ ನೆನಪಿರಲಿ, ಇಂದು ನಿನ್ನ ಭ್ರಷ್ಟ ಮುಂದೆ ಮೆಚ್ಚಿದ್ರು ಸಾವು ತಪ್ಪಲಾರದೆ. ನಿನ್ನ ಬಾಳ ಪುಟದಲ್ಲಿ ನನ್ನ ತಮ್ಮನಿಗೆ ಪ್ರಾರ್ಥನೆ ಕಿವಿಗೆ ಮುಟ್ಟದರೊಳಗೆ ಇಲ್ಲಿಂದ ಇಲ್ಲಿಂದ ಹೊರಟು ಹೋಗಲೇ ಹೊರಟು ಹೋಗು.
ಹೊರಟೋಗ ನಿಟ್ಟಿಸ್ರ ಸಾವು ಸಾವನ ಗೆದ್ದು ಬಂದ ಸೂರನಿವನು ಸಾವನ ಎಂಬ ಯಾವ ಭಯಂಕರ ಸ್ಥಾನಕ್ಕೆ ಹೋಗಿ ಅವನ ಜೀವನದಲ್ಲಿ ಅರ್ಧ ರಕ್ತ ಕುಡಿದವನು ಈ ನಾಗೇಂದ್ರ. ಆಯ್! ಅಂದ ಮೇಲೆ ಅವನ ಗುರು ನಾನಾಗಿರ್ಬೇಕಾದ್ರೆ ನನ್ನ ಜೀವನ ಸತ್ಯ ಬಹಳ ದಿನಗಳ ನಂತರ ಅಂದರೆ ಬೆಳಗಿನ ಜಾವದಲ್ಲಿ ಜನರ ಕಣಿಗೆ ಅಣ್ಣ ತಂಗಿ ಸಂಬಂಧ ಇಡೀ ರಾತ್ರಿ ಕಂಡಲ್ಲಿ ಜನರ ಕಣ್ಣಿಗೆ ಜನರ ಕಣ್ಣಿಗೆ ಕಾಡಿಗಚ್ಚಿ ಮಂತ್ರ ಕಾರ್ಯ ತಿಳಿದ ಗುಲಾಮರ ಹೆಸರು ನೋಡಿಲ್ಲ ನನ್ನ ಸಮಾಜದಲ್ಲಿ ಆಯ್! ಲೇ ಬಡದಕರಿ ಮುಟ್ಟಳ ಅಂತ ಮಾತಾಡ್ಬೇಡ ಈ ನಾಗೇಂದ್ರ ಮುಂದ ಸರಿಯಾಗಿ ಹೇಳು ಮುಂದೆ.
ಲೇ ಕನಕರಿಲ್ಲದ ಕಟಕ ಶ್ರೀಮಂತರೇ, ಹೋಗಲೇ ಹೋಗು. ಇಲ್ಲಿ ಕ್ರಾಂತಿಕಾರಿಯು ನಾನೇ, ಮಂದಗಾತಿಯು ನಾನೇ. ಮನಸ್ಸಿಗಿಟ್ಟ ಮಾತು ಬಾಯಿಗಿಟ್ಟ ತುತ್ತು, ಕೊಟ್ಟು ಕಸಿದರೆ ತೊಟ್ಟು ರಕ್ತವಿಲ್ಲದೆ ಹೇಗೆ ಗೀಟ ಕಚ್ಚುತ್ತದೋ ಹಾಗೆ ನಿನ್ನ ದೊಡ್ಡ ಸರ ಮುರಿದೇ ಮುರಿತೀನಿ.
ಅಣ್ಣ, ಯಾವ ದೇವರ ಋಣ ಬಂದವೋ ಏನೋ, ನೀನು ನನ್ನನ್ನು ಪ್ರಾಣ ಉಳಿಸಿದ ದೇವರಂತ ಅಣ್ಣನಾಗಿದೆ ಅಣ್ಣ. ನೋಡೋಣ, ದೇವರಾಗಿ ಹೋದ ನನ್ನ ಹೆತ್ತ ತಂದೆ ತಾಯಿಯ ಮುಖವನ್ನು ನೋಡದ ಪಾಪಿ ನಾರಣ್ಣ. ಆದ್ರೆ ನನ್ನನ್ನು ಇಷ್ಟೊಂದು ಪ್ರೀತಿ ವಾತ್ಸಲ್ಯ ಕೊಟ್ಟು ಮಮಕಾರದಿಂದ ನೋಡಿದ ದೇವರಂತ ಅಣ್ಣ ನೀನಣ್ಣ. ಸರಿಯ ಸಮಯಕ್ಕೆ ನೀನು ಬರ್ದೆ ಹೋಗಿದ್ರೆ ಆ ಪಾಪಿ ಕೈಯಿಂದ ನನ್ನ ಜೀವನ ಹೇಗಾಗ್ತಿತ್ತೋ ಏನೋ, ಆ ದೇವರೇ ಬಲ್ಲ.
ತಂಗಿ ಭಾರತಿ, ಅಣ್ಣ ತಂಗಿಯರ ಸಂಬಂಧ ಮಧ್ಯ ಋಣ ಮಾತು ಬೇಡ ತಾಯಿ, ಮಧ್ಯ ಋಣ ಮಾತು ಬೇಡ. ನೀನು ನನ್ನ ಒಂದು ಜೀವದೊಂದು ಭಾಗ, ತಾಯಿ ಭಾಗ ನಮ್ಮ ತಾಯಿ ಭಾಗ.
ಆಯ್ತಣ್ಣ, ನನ್ನ ಮಾತಿನಿಂದ ನಿನ್ನ ಮನಸ್ಸಿಗೆ ಏನಾದ್ರೂ ನೋವಾಗಿದ್ರೆ ದಯವಿಟ್ಟು ಈ ನಿನ್ನ ತಂಗಿಯನ್ನ ಕ್ಷಮಿಸಿ ಬಿಡೋಣ.
ಯಾಕಮ್ಮ ಕಣ್ಣಲ್ಲಿ ಕಣ್ಣೀರು ಸುರುಮಳೆ? ನಿನ್ನ ಕಣ್ಣಲ್ಲಿ ಕಣ್ಣೀರು ಸುರುಮಳೆ ಕಂಡರೆ ನಿನ್ನ ಅಣ್ಣನ ಕಣ್ಣಲ್ಲಿ ರಕ್ತ ಕಣ್ಣೀರು ಬರ್ತದಮ್ಮ, ರಕ್ತ ಕಣ್ಣೀರು ಬರ್ತದೆ. ಛೇ ಹುಚ್ಚಮ್ಮ, ಕ್ಷಮಿಸುವಂತ ತಪ್ಪಾದ್ರೂ ಏನು ಮಾಡಿದ ತಾಯಿ, ಏನು ಮಾಡ್ದಿ? ನನ್ನ ತಂಗಿ ಅಪರಂಗಿ ಮುದ್ದಾದ ಮುದ್ದು ಕಂಡು ಮಂಗನಾಗಿದ್ದಾನೆ ಆ ದೇವರು. ಬಡವರ ಕಣ್ಣೀರು ತುಪ್ಪದ ಅಭಿಷೇಕ ಇದ್ದಾಗಮ್ಮ, ತುಪ್ಪದ ಅಭಿಷೇಕ ಇದ್ದಾಗೆ.
ಹೌದಣ್ಣ, ದೇವರ ಆಟ ಬಲ್ಲವರು ಯಾರು, ವಿಧಿಯ ಮುಂದೆ ನಿಲ್ಲುವವರು ಯಾರು? ಹಸಿದ ಹೊಟ್ಟೆಗೆ ಮಾನವರ ಆಹಾರವನ್ನು ಬಿಟ್ಟು ಬೇರೆ ಏನನ್ನು ಸೇವಿಸಲಾರಣ್ಣ. ನೋಡೋಣ, ಮನುಷ್ಯನಿಗೆ ಬಂದ ಸಂಕಷ್ಟದಿಂದ ಆ ದೇವರನ್ನು ಪದೇ ಪದೇ ನೆನೆಸ್ತಾ ಇರಬೇಕು. ಆಗ ಆ ದೇವರು ಈ ಶ್ರೀಮಂತರ ಅಟ್ಟಹಾಸವನ್ನು ಮರೆಯಬೇಕು ಎಂದು ಅವರ ಪ್ರತಿಜ್ಞೆ ಅಣ್ಣ.
ತಂಗಿ ಭಾರತಿ, ತಂಗಿಯ ಬಾಯಿಂದ ಹಣ್ಣನ್ನ ಮನತಟ್ಟು ಹಾಡನ್ನ ಆಡಬಾರದಮ್ಮ.
ಆಯ್ತಣ್ಣ ಹಾಗೆ ಆಗ್ಲಿ.
ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳ.